ಈಗ ಇದು ಆಡು ಭಾಷೆ ಒಳಗೆ ನಿಮ್ಗೆ ಆಗಿದ್ದು ಪಾರ್ಸಿ ಅಂತ ಹೇಳ್ತಾ ಇದ್ದಾರೆ. ಪಾರ್ಸಿ ಅಂತಂದ್ರೆ ಏನು? ಒಂದು ದೇಹದ ಒಂದು ಭಾಗ ಏನು ವೀಕ್ನೆಸ್ ಆಗೋದು ಅಂದ್ರೆ ಅದು ಕೆಲಸ ಮಾಡಂಗಿಲ್ಲ. ಇಲ್ಲಿ ಏನಾಗತ್ತೆ, ಇದಕ್ಕೆ ಏನಂತಾರೆ, ಹೆಮೊರಜಿಕ್ ಹೆಮಿಪ್ಲೇಜಿಯಾ ಅಂತಾರೆ ಇಂಗ್ಲೀಷ್ದೊಳಗೆ, ಹೆಮಿಪ್ಲೇಜಿಯಾ ಅಂತಂದು. ಸೊ ಅಮ್ಮಗ ಈಗ ಏನಾಗೈತಿ, ಒಳಗಡೆ ಅದು CT scan ಮುಖಾಂತರ ಏನು ನಾವು ನೋಡಿದಾಗ ಒಳಗಡೆ ರಕ್ತ ಹೆಪ್ಪುಗಟ್ಟೈತೆ. ಪಾರ್ಸಿ ಆಗೋದು ಒಂದು ರಕ್ತನಾಳಗಳು ಒಡೆದು ರಕ್ತ ಸೋರಿದ್ರೂ ಪಾರ್ಸಿ ಆಗುತ್ತೆ, ಹೈ BP ಆಗಿ. ಅಮ್ಮಂದು ಹೈ BP ಆಗಿಲ್ಲ, BP correct ಅದ, 150/80 ಆಕಿನ ವಯಸ್ಸಿಗೆ ತಕ್ಕಂಗದ. ಬಟ್ ಒಳಗಡೆ ಏನಾಗ್ಯದ, ಸಣ್ಣ ಏನು ರಕ್ತನಾಳಗಳು ಸಣ್ಣ ಆಗಿ ಅಲ್ಲಿ ಕೊಲೆಸ್ಟ್ರಾಲು, ಫ್ಯಾಟು ಎಲ್ಲ ಜಾಸ್ತಿ ಆಗಿ ಅದು ಬ್ಲಾಕ್ ಆಗಿಬಿಡ್ತಾವ. ಸೊ ಬ್ಲಾಕ್ ಆಗಿ ಅಲ್ಲಿ ಬ್ಲಡ್ ಸಪ್ಲೈ ಆಗ್ಲಿಕ್ಕಪ್ಪ ಅಂತಂದ್ರೆ ಮಿದುಳು ನರಗಳು ನಿಸ್ತೇಜ ಆಗ್ಬಿಡ್ತಾವ. ಯಾಕಂದ್ರೆ ಕಂಟಿನ್ಯೂ ಮಿದುಳಿಗೆ ರಕ್ತ ಸರಬರಾಜು ಆಗ್ತಿರ್ಬೇಕು. ರಕ್ತ ಸರಬರಾಜು ಆಗ್ತಿತ್ತಪ್ಪ ಅಂತಂದ್ರೆ ಅದು ಎಲ್ಲ ವರ್ಕ್ ಮಾಡ್ತೈತಿ. ಸೊ ಮಿದುಳದೊಳಗೆ ಎರಡು ಪಾರ್ಟ್, ಒಂದು ಬಲಕ್ಕೆ ಎಡ ಮಿದುಳು. ಈಗ ಅಮ್ಮಗೆ ಏನಾಗೈತಿ, ಬಲಗಡೆ ಏನೋ ಕಾಲು ಮತ್ತು ಕೈ, ಆಮೇಲೆ ಮಾತನು ಸ್ವಲ್ಪ ಸ್ಪಷ್ಟ ಇಲ್ಲ. ಸೊ ಏನಾಗುತ್ತೆ, ಎಡ ಮಿದುಳು ಮೇಲೆ ಅದು ಎಫೆಕ್ಟ್ ಆಗಿರ್ತೈತಿ. ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕಟ್ ಆಫ್ ಆಗ್ಬಿಟ್ಟಿರ್ತೈತಿ, ಆಗ್ತಿರಂಗಿಲ್ಲ. ರಕ್ತ ಸಂಚಾರ ಎಷ್ಟು ಆಗ್ಬೇಕು ಅಷ್ಟು ಆಗ್ತಿರಂಗಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ನರಗಳು ವೀಕ್ ಆಗಿ ನಿಸ್ತೇಜ ಆಗಿ ಬಲಗಡೆ ಕೈ ಎತ್ತಾಕ್ ಬರಂಗಿಲ್ಲ, ವರ್ಕ್ ಏನು ಮಡ್ಚಾಕ್ ಬರಂಗಿಲ್ಲ, ಸಂವೇದನೆ ಉಂಟಾಗಂಗಿಲ್ಲ, ಕಾಲೂ ವರ್ಕ್ ಆಗಂಗಿಲ್ಲ. ಸೊ ಈಗ ನಾವೇನ್ ಮಾಡಬೇಕು, ಒಳಗಡೆ ಇರ್ತಕ್ಕಂಥ ಬ್ಲಾಕ್ ಅನ್ನ ನಿವಾರಣೆ ಮಾಡಲಿಕ್ಕೆ ಅದಕ್ಕೆ ಮೆಡಿಕೇಶನ್ಸ್ ಬರ್ತಾವ ಆಯುರ್ವೇದದಲ್ಲಿ. ಅದ್ರ ಜೊತೆ ಜೊತೆಗೆ ಪಥ್ಯ ಬಹಳ ಮುಖ್ಯ. ಜಿಡ್ಡು ಪದಾರ್ಥ, ಎಣ್ಣೆ ಪದಾರ್ಥ ಪೂರಾ ಬಂದ್ ಮಾಡ್ಬೇಕು ಅನ್ಕತಕ ಸ್ವಲ್ಪ ದಿವ್ಸ ಮಟ್ಟಿಗೆ. ಯಾಕಂದ್ರೆ ಒಳಗಡೆ ಜಿಡ್ಡಿನ ಪದಾರ್ಥ ಕಡಿಮೆ ಆಯ್ತಪ್ಪ ಅಂದ್ರೆ ಅದು ಮತ್ತೆ ರಕ್ತ ಸಂಚಾರ ಏನು ಸರಿ ಆಗುತ್ತೆ.
ಒಂದ್ 3 ತಿಂಗಳ ಹಂಗೆ ಪರವಾಗಿಲ್ಲ.
ಹಾ, ಸ್ವಲ್ಪ ಸ್ವಲ್ಪ ದಿವ್ಸ ಮಟ್ಟಿಗೆ, ಹಾ, ಸ್ವಲ್ಪ ದಿವ್ಸ ಮಟ್ಟಿಗೆ ಅದನ್ನ ಇದು ಮಾಡಬೇಕು. ಸೊ ಅದ್ರ ಜೊತೆ ಜೊತೆಗೆ ನಾವೇನು ಮೆಡಿಕೇಶನ್ ಕೊಟ್ಟಿರ್ತೀವಿ, ಔಷಧ ಕೊಟ್ಟಿರ್ತೀವಿ, ಸರಿಯಾಗಿ ಟೈಮ್ ಟು ಟೈಮ್ ಹಾಕಬೇಕು. ಆಮೇಲೆ ಊಟದ ಪಥ್ಯ ಏನಪ್ಪಾ ಅಂತಂದ್ರೆ ಬಿಸಿ ಆಹಾರ ಕೊಡಬೇಕು, ಮೆತ್ತನ ಆಹಾರ ಕೊಡಬೇಕು. ಅಂದ್ರೆ ಅವ್ರಿಗೆ ವಯಸ್ಸಾಗಿರ್ತದಲ್ಲ, ಚಲೋ ತಂಗ ಹಸಿವಾಗುವಂಗ, ಅಂದ್ರೆ ಸರಿಯಾಗಿ ಡೈಜೆಷನ್ ಆಗ್ಬೇಕು ಅದು. ಮೆತ್ತನ ಆಹಾರ, ಮಿದು ಆಹಾರ ಕೊಟ್ರಪ್ಪ ಅಂದ್ರೆ ಸರಿಯಾಗಿ ಪಚನ ಆಗುತ್ತೆ. ಬಿರುಸು ಆಹಾರ ಕೊಟ್ರಪ್ಪ ಅಂದ್ರೆ ಸರಿಯಾಗಿ ಪಚನ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಅವ್ರಿಗೆ ಎಷ್ಟು ಹೋಗುತ್ತೆ ಅಷ್ಟು ಕೊಡ್ರಿ, ಗಂಜಿ ಕೊಡ್ರಿ, ಮೆತ್ತನ ಆಹಾರ ಕೊಡ್ರಿ. ಸೊ ಮತ್ತೆ ಬೆಚ್ಚಗಿಡ್ಬೇಕು. ಆದಷ್ಟು ಬೆಚ್ಚಗೆ, ತಣ್ಣಗ ಅಥವಾ ಆವಾಗ ಹೋಗ್ಬೇಡ್ರಿ. ಸ್ವಲ್ಪ ನಾವು ಏನು ಎಕ್ಸಸೈಸು, ಎಣ್ಣೆ ಕೊಟ್ಟಿರ್ತೀವಿ, ಸ್ವಲ್ಪ ಮಸಾಜ್ ಮಾಡಿಕೊಂಡು ಅದನ್ನ ಡೈಲಿ ಕಾಲಿಗೆ ಕೈಗೆ ಇದನ್ನ ಮಾಡ್ಕೋಬೇಕು. ಅಂದ್ರೆ ನಿಮಗೆ ಸ್ವಲ್ಪ ಕಾಲು ಮಡಚೋದು, ಕೈ ಮಡಚೋದು, ಸ್ವಲ್ಪ ಅವ್ರಿಗೆ ಕೈ ಹಿಗ್ಗಸ್ ಅಂತ ಹೇಳ್ಬೇಕು, ಮಡಚ್ ಅಂತ ಹೇಳ್ಬೇಕು. ಇಲ್ಲಿಗೆ ಅವ್ರಿಗೆ ಆಗ್ಲಿಕ್ಕಪ್ಪ ಅಂದ್ರೆ ನೀವೇ ಮಾಡ್ಬೇಕು.
ಆಯ್ತು.
ಸೊ ಈ ಥರ ಮಾಡಿದಾಗ ಏನಾಗುತ್ತೆ, ಅದರಲ್ಲಿ ಮತ್ತೆ ಅದಕ್ಕೆ ನರಗಳಿಗೆ ಸಂವೇದನೆ ಉಂಟಾಗ್ತೈತಿ. ಬಟ್ ಇದು ಆಗ್ಬೇಕಂದ್ರೆ ಸ್ವಲ್ಪ ದಿವ್ಸ ಟೈಮ್ ಬೇಕು, ಇಮಿಡಿಯೇಟ್ ಆಗಲ್ಲ ಅದು.
ಬಟ್ 3 ತಿಂಗಳವ್ರು ಕರೆಕ್ಟಾಗಿ ಮಾಡ್ಕೊಂತ ಹೋದ್ರೆ ಇದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಮಾಣ ಅವರಿಗೆ ಪರಿಣಾಮಕಾರಿಯಾಗಿ ಗುಣಕಾರಿ ಆಗುತ್ತೆ.
ಇವಾಗ ಈ ಕೈಗಿದ್ರೆ ಮಸಾಜ್ ಈ ಕೈಗೂ ಎಲ್ಲ ಮಾಡ್ಬೋದು?
ಮಾಡಬಹುದು, ಮಾಡಬಹುದು, ಏನ್ ತೊಂದರೆ ಇಲ್ಲ. ಮಾಡಿದ್ರೆ ಏನ್ ತಪ್ಪಲ್ಲ, ಮಾಡಿದ್ರೆ ಏನ್ ತಪ್ಪಲ್ಲ. ಬಟ್ ಎಲ್ಲಿ ಜಾಸ್ತಿ ಎಫೆಕ್ಟ್ ಆಗೈತೆ ಅಲ್ಲೇ ಸರಿ ಕರೆಕ್ಟ್ ಮಾಡಬೇಕು, ಕರೆಕ್ಟ್ ಮಾಡಬೇಕು. ಡೈಲಿ ದಿನಂಪ್ರತಿ.
ತಲೆಗೆ ನೀರು ಹಾಕ್ಬೋದು?
ತಲೆಗೆ ಅನಕ ತಂಪು ನೀರು ಬೇಡಮ್ಮ. ತಂಪು ನೀರು ಬೇಡ. ಸ್ವಲ್ಪ ದಿವ್ಸ ಬಿಟ್ಟು ಆಮೇಲೆ ಈಗ ಒಂದ್ 2-3 ದಿವಸ ಸ್ವಲ್ಪ ಹವಾ ತಂಪಿದ್ರೆ ಮಾಡಿಸ್ಬೇಡ್ರಿ. ಸ್ವಲ್ಪ ಬಿಸಿಲು ಬಿದ್ದಾಗ ಮಾಡಿಸ್ಬೋದು, ಮಾಡಿಸ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಉಪ್ಪಿನಕಾಯಿ, ಉಪ್ಪು, ಹುಳಿ, ಖಾರ ಕಡಿಮೆ. ಬೆಚ್ಚಗಿಡ್ರಿ, ಹೇಳ್ದಷ್ಟು ಮಾಡ್ರಿ. ಪೂರ್ತಿ ಅವ್ರಿಗೆ ಮತ್ತೆ ಇದು ಇಂಪ್ರೂವ್ಮೆಂಟ್ ಆಗ್ತದೆ. ಓಕೆ.
ನಡೆದ್ರೆ ಸಾಕು.
ಆಯ್ತು.